Hi friends, welcome to my channel. ದೃಷ್ಟಿ ಬೊಟ್ಟು ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದತ್ತನಿಗೆ ಇಂಪನ ವಿಚಾರ ಗೊತ್ತಾಗತ್ತೆ. ಅವಳನ್ನ ಹಿಡಿದು ನಿಜ ಹೇಳಿಸ್ಬೇಕಾದ್ರೆ ಅವಳು ಪ್ರೆಗ್ನೆಂಟ್ ಅನ್ನೋದು ಗೊತ್ತಾಗತ್ತೆ. ಹಾಗೆ ನಾನು ತಪ್ಪಿಸಿಕೊಳ್ಳಲು ಕಾರಣ ದೃಷ್ಟಿ ಅಂತಲೂ ಹೇಳಿದಾಗ ಈ ಕಡೆ ಅವನಿಗೆ ನಂಬಕ್ಕೆ ಆಗಲ್ಲ. ಆದರೂ ಶಾಕಲ್ಲಿ ಮನೆಗೆ ಬಂದು ದೃಷ್ಟಿ ಹತ್ರ ಕೇಳ್ತಾನೆ. ಆಗ ದೃಷ್ಟಿ ಏನು ಹೇಳಿದೆ, ನಾನು ಆದಷ್ಟು ಅವಳನ್ನು ಹೋಗ್ದಿರಂಗೆ ತಡೆದೆ ಅನ್ನೋದು ಗೊತ್ತಾಗಿ ಈ ಕಡೆ ತುಂಬ ಕೋಪ ಮಾಡ್ಕೊತಾನೆ ದತ್ತ. ಅಲ್ಲ, ನೀನು ನಾನಿಷ್ಟು ನಂಬಿದ್ದೆ ಗೆಳತಿ ಅಂತ ಹೇಳಿ, ಆದರೆ ನೀನು ನನ್ನ ಭರವಸೆಗೆ ಕೊಳ್ಳಿ ಇಟ್ಟುಬಿಟ್ಟೆ ಅಂತ ಹೇಳಿ ಚೆನ್ನಾಗಿ ಬೈತಾನೆ. ಈ ಕಡೆ ದೃಷ್ಟಿ ಏನೇ ಹೇಳಲು ಬಂದರೂ ಕೇಳೋದಿಲ್ಲ. ಈ ಕಡೆ ಶರಾವತಿ ಒಳ್ಳೆ ಟೈಮ್ ಬರಲಿ ಅಂತೇಳಿ ಕಾಯ್ತಾ ಇರ್ತಾಳೆ. ಫಸ್ಟು ಅವ್ರ ಅಮ್ಮನ್ನೆಲ್ಲ ಒಳಗಡೆ ಕಳಿಸಿ ದೃಷ್ಟಿಗೆ ಬೈತಾ ಇರಬೇಕಾದ್ರೆ ಶರಾವತಿ ಬಂದು, ಆಹಾ, ಈಗ ನಿನಗೆ ಸಮಾಧಾನ ಆಯಿತಾ? ನನ್ನ ತಮ್ಮನ ಜೀವನನೇ ಹಾಳು ಮಾಡಿಬಿಟ್ಟೆ, ಹಾಗೆ ಹೀಗೆ, ನಿನಗೇನು ಅವನ ಮೇಲೆ ಏನು ಇದೆ, ನಿನ್ನ ಇಂದ ಏನಾಗಬೇಕು, ಹಾಗೆ ಹೀಗೆ ಅಂದಾಗ ದೃಷ್ಟಿ ಬಾಯಿ ಬಿಟ್ಬಿಡ್ತಾಳೆ, ನಾನು ಇಷ್ಟಪಟ್ಟಿದ್ದು ಅಂತ. ಇಲ್ಲಿ ಅಂಬಿಕಾ ಅವರು ಕೇಳಿ, ಏನು ನೀನು ನನ್ನ ಮಗನ ಇಷ್ಟಪಡ್ತಾ ಇದ್ದೀಯಾ? ಹಾಂ, ಎಷ್ಟೇ ಆಗಲಿ ಗೆಳತಿ ಗೆಳತಿ ಅಂತ ಮನೇಲಿ ಹೇಳ್ಕೊಂಬಂದು ಅವಳನ್ನೇ ನೀನು ಅವನನ್ನೇ ಹಾಳು ಮಾಡಬೇಕು ಅಂದ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಅಷ್ಟೊತ್ತಿಗೆ ದೃಷ್ಟಿ ತಾಯಿ ಬಂದು, ಅಮ್ಮೋರೇ ಸೌಕರ್ಯ ದಯವಿಟ್ಟು ಕ್ಷಮಿಸಿ, ಇದರಲ್ಲಿ ದೃಷ್ಟಿ ತಪ್ಪು ಏನಿಲ್ಲ, ಅವಳು ಏನೋ ಇಷ್ಟಪಟ್ಟಿದ್ದು ನಿಜ, ಆದರೆ ನಾನೇ ಅವಳಿಗೆ ಆಣೆ ಪ್ರಮಾಣ ಎಲ್ಲ ಹಾಕಿ ದೃಷ್ಟಿ ಅವರಿಗೂ ನಮಗೂ ಅಂತಸ್ತು ಬೇರೆ ಬೇರೆ, ನೀನು ಯಾವುದೇ ಕಾರಣಕ್ಕೂ ಇಷ್ಟಪಡಬಾರ್ದು ಅಂತ ಹೇಳಿ ಭಾಷೆನೂ ತೆಗೆದುಕೊಂಡಿದ್ದೆ ಅಂತ ಹೇಳಿ ಈ ಕಡೆ ಹೇಳಬೇಕಾದ್ರೆ ದೃಷ್ಟಿನೂ ಹೌದು ಸೌಕರ್ಯ, ನಾನು ಇಷ್ಟಪಟ್ಟಿದ್ದು ನಿಜ, ಆದರೆ ಯಾವಾಗ ನಾನು ಅಮ್ಮನಿಗೆ ಭಾಷೆ ಕೊಟ್ಟೆ ಆಮೇಲೆ ನಿಮ್ಮನ್ನು ಮರೆತು ಇದ್ದೀನಿ ನಾನು, ನನ್ನಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ. ಈ ಕಡೆ ಕೋಪದಲ್ಲಂತೂ ತುಂಬ ಕೋಪದಿಂದ ಕುದಿಯುತ್ತಾ ಇರ್ತಾನೆ ದತ್ತ. ಇವಳಿಂದ ನನ್ನ ಜೀವನನೇ ನರಕ ಆಯಿತು, ಎಲ್ಲರ ಮುಂದೆ ಅವಮಾನ ಆಯಿತು ಅಂತ ಹೇಳಿ ಕಾಯ್ತಾ ಇರ್ತಾಳೆ. ಆಗ ಒಂದು ಸತಿ ಏನಾದರೂ ಮಾಡೇ ಮಾಡಬೇಕು ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಸಡನ್ನಾಗಿ ಹೋಗಿ ದತ್ತ ಕೋಪದಿಂದ ದೃಷ್ಟಿ ಕೈ ಹಿಡಿದುಕೊಂಡು ಬಂದು, ಸಾಕ್ಷಿ ದೃಷ್ಟಿ ಕೈ ಹಿಡಿದುಕೊಂಡು ಬಂದು ಸೀದಾ ಹಸೆಮಣೆ ಮೇಲೆ ಕೂರಿಸ್ಬಿಟ್ಟು ತಾಳಿ ಕಟ್ಬಿಡ್ತಾನೆ. ಇದರಿಂದ ಎಲ್ಲರೂ ಶಾಕ್ ಆಗ್ತಾರೆ, ಏನು ಮಾಡೋದು ಏನು ಅಂತ ಹೇಳಿ. ಅಷ್ಟೊತ್ತಿಗೆ ಶರಾವತಿ ಅಂತೂ ಫುಲ್ಲು ಶಾಕಾಗಿ, ದತ್ತ ಏನು ಮಾಡಿಬಿಟ್ಟೆ ನೀನು ಅಂತ ಹೇಳಿದಾಗ, ದೃಷ್ಟಿ ನನ್ನ ಪ್ರೀತಿಸ್ತಾ ಇದ್ಲಲ್ವ, ಅದಕ್ಕೆ ಮದುವೆ ಆದೆ ಅಂತ ಹೇಳ್ತಾನೆ. ಈ ಕಡೆ ಶರಾವತಿ ಅಂತೂ ಅಯ್ಯೋ ಇದೇನಾಗೋಯಿತು, ಮುಂಚೆನೇ ಈ ದೃಷ್ಟಿ ಅವನನ್ನು ಮುಂಚೆಯಿಂದನೇ ಕಾಪಾಡ್ತಾ ಇದ್ದಾಳೆ, ಇನ್ನು ಮದುವೆ ಆಗಿದ್ದಾಳೆ, ಅವನನ್ನು ಏನಾದರೂ ಮಾಡೋಕ್ಕಾದರೂ ಬಿಡ್ತಾಳ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.